ಇದು ಖಚಿತವಾಗಿದೆ, ಪಾಕಿಸ್ತಾನ ಅಧಿಕೃತವಾಗಿ ನಕಲಿ ಭಾರತೀಯ ನೋಟುಗಳನ್ನು ಮುದ್ರಿಸುತ್ತಿದೆ. ಭಾರತದ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ನಡೆಸಿದ ಫರೆನ್ಸಿಕ್ ವಿಶ್ಲೇಷಣೆಯಲ್ಲಿ ಮಹತ್ವದ ವಿಚಾರ ಬಹಿರಂಗವಾಗಿದೆ. ನಕಲಿ ನೋಟುಗಳ ಮುದ್ರಣಕ್ಕೆ ಬಳಸಿದ ಕಾಗದವು ಪಾಕಿಸ್ತಾನದ ಕಾನೂನುಬದ್ಧ ನೋಟುಗಳಿಗೆ ಬಳಸುವ ಕಾಗದದಷ್ಟೇ ನಿಖರವಾಗಿದೆ. ಭಾರತದ ಗೂಢಚರ ಸಂಸ್ಥೆಗಳು ರಾ, ರಾ ಗುಪ್ತಚರ ಬ್ಯೂರೋ ಐಬಿ ಮತ್ತು ಉಲ್ ಗುಪ್ತಚರ ಡ್ರೈ ಇವುಗಳು ಸಂಸತ್ತಿನ ಹಣಕಾಸು ಸಮಿತಿಗೆ ನೀಡಿದ ಮಾಹಿತಿಯಂತೆ ಈ ನಕಲಿ ನೋಟುಗಳನ್ನು ನಿರ್ಮಿಸುವ ಯಂತ್ರಗಳು ಪಾಕಿಸ್ತಾನ ಸರ್ಕಾರದ ಅಧಿಕಾರದಲ್ಲಿರುವ ಅತ್ಯಾಧುನಿಕ ತಂತ್ರಜ್ಞಾನದಿಂದಲೇ ಸಾಧ್ಯವಾಗುತ್ತವೆ. ಹೆಚ್ಚಾಗಿ ಐನೂರು ರೂಪೀಸ್ ಮತ್ತು ಒಂದು ಸಾವಿರ ರೂಪೀಸ್ ನಕಲಿ ನೋಟುಗಳು ಪಾಕಿಸ್ತಾನದಿಂದ ಮುದ್ರಿಸಲ್ಪಟ್ಟು ಐಎಸ್ಐ ಮೂಲಕ ಭಾರತಕ್ಕೆ ತಳ್ಳಲಾಗುತ್ತಿವೆ. ಇದನ್ನು ದಾವೂದ್ ಇಬ್ರಾಹಿಂನ ಡಿ ಕಂಪನಿ ಹಾಗೂ ಇತರ ಉಗ್ರಗಾಮಿಗಳು ಬಳಸುತ್ತಿದ್ದಾರೆ. NIA ಮಾಹಿತಿ ಪ್ರಕಾರ ಈ ನೋಟುಗಳನ್ನು ಮುದ್ರಿಸಲು ಬಳಸಲಾಗಿರುವ ಪೇಪರ್ನ ಜಿಎಸ್ಎಂ ಮೌಲ್ಯ, ವಿಂಡೋ, ವಾಟರ್ಮಾರ್ಕ್ ಸೇರಿದಂತೆ ಹಲವು ಅಂಶಗಳು ಪಾಕಿಸ್ತಾನದ ಕಾನೂನುಬದ್ಧ ನೋಟುಗಳಂತೆ ಹೊಂದಿವೆ. ಇದೊಂದು ಹಣಕಾಸು ಯುದ್ಧ, ಉಗ್ರಗಾಮಿ ಚಟುವಟಿಕೆಗಳಿಗೆ ಹಣ ನೀಡುವ ಮಾರ್ಗ. ಟಂಡಾ, ಡೇವಿಡ್ ಹೆಡ್ಲಿ, ಇಕ್ಬಾಲ್ ಕಾಣ ಮುಂತಾದ ಉಗ್ರರು ನಕಲಿ ನೋಟುಗಳನ್ನು ಬಳಸಿದ ದೃಢವಾದ ದಾಖಲೆಗಳು ಸಿಕ್ಕಿವೆ. ರಾ ಮತ್ತು ಇತರ ಗೂಢಚರ ಸಂಸ್ಥೆಗಳು ಕಳೆದ ಮೂರು ವರ್ಷಗಳಲ್ಲಿ ಹದಿನಾರು ನಕಲಿ ನೋಟು ಜಾಲಗಳನ್ನು ಭಂಗಗೊಳಿಸಿದ್ದು, ಅರವತ್ತೆರಡು ರೂಪೀಸ್ ಕೋಟಿ ಮೌಲ್ಯದ ನೋಟುಗಳನ್ನು ವಶಪಡಿಸಿಕೊಂಡಿವೆ. ಇದು ಕೇವಲ ನಕಲಿ ನೋಟುಗಳ ವಿಷಯವಲ್ಲ, ಇದು ಭಾರತವನ್ನು ಆರ್ಥಿಕವಾಗಿ ಹಾಗೂ ಭದ್ರತೆಯತ್ತ ದಾಳಿಗೆ ಒಳಪಡಿಸುವ ಪಾಕಿಸ್ತಾನ ಸರ್ಕಾರದ ಯೋಜಿತ ಯುದ್ಧವಾಗಿದೆ. ಜಾಗರೂಕರಾಗಿ ಇರಿ. ನಕಲಿ ನೋಟು ಎನ್ನುವುದು ದೇಶದ ಭದ್ರತೆಗೆ ಬೆದರಿಕೆಯಾಗಿದೆ.